ನಟ ಧ್ರುವ ಸರ್ಜಾ ಅವರು ಸಿನಿಮಾಗೆ ಎಷ್ಟು ಟೈಮ್ ಕೊಡ್ತಾರೋ ತಮ್ಮ ಫ್ಯಾಮಿಲಿಗೆ ಅದಕ್ಕಿಂತ ಹೆಚ್ಚಿನ ಸಮಯ ನೀಡುತ್ತಾರೆ. ಅದರಲ್ಲೂ ಅಣ್ಣ ಚಿರು ಸರ್ಜಾ ನಿಧನದ ಬಳಿಕ ಅತ್ತಿಗೆ ಮೇಘನರಾಜ್ ಹಾಗೂ ಮಗ ರಾಯನ್ ಬಗ್ಗೆ ವಿಶೇಷ ಕಾಳಜಿ ವಹಿಸಿದ್ದಾರೆ ಧ್ರುವ ಸರ್ಜಾ. ಇದೀಗ ಧ್ರುವ ಸರ್ಜಾ ಅವರು ಅತ್ತಿಗೆ ಮೇಘನರಾಜ್ ಅವರ ಬಗ್ಗೆ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹೌದು, ನಟ ಧ್ರುವ ಸರ್ಜಾ ಅವರು ಇದೀಗ ಕೆಡಿ ಚಿತ್ರದ ರಿಲೀಸ್ಗಾಗಿ ಕಾಯುತ್ತಿದ್ದಾರೆ. ಮೊನ್ನೆ ತಾನೇ ಅತ್ತಿಗೆ ಮೇಘನಾ ಹಾಗೂ ರಾಯನ್ ಸೇರಿದಂತೆ ತಮ್ಮ ಪತ್ನಿ ಪ್ರೇರಣಾ ಹಾಗೂ ಮಕ್ಕಳ ಜೊತೆ ಸಂಕ್ರಾಂತಿ ಹಬ್ಬವನ್ನು ಖುಷಿಯಿಂದ ಆಚರಿಸಿದ್ದರು. ರಾಯನ್ ಮಾತ್ರ ಚಿಕ್ಕಪ್ಪನ ಜೊತೆ ಸೇರಿ ಹಸುಗಳಿಗೆ ಹಣ್ಣು ತಿನ್ನಿಸಿ, ಅವುಗಳಿಗೆ ಪೂಜೆ ಸಲ್ಲಿಸಿ, ಕರುಗಳ ಜೊತೆ ಆಟವಾಡಿ ಕುಣಿದು ಕುಪ್ಪಳಿಸಿದ್ದಾನೆ. ಚಿರು ಇಲ್ಲದಿದ್ದರೂ ಕೂಡ ಧ್ರುವ ಸರ್ಜಾ ಅವರು ರಾಯನ್ನನ್ನು ತುಂಬಾನೇ ಖುಷಿಯಿಂದ ನೋಡಿಕೊಳ್ಳುತ್ತಿದ್ದಾರೆ. ಇನ್ನು ಕೆಡಿ ಚಿತ್ರದ ಬಳಿಕ ಧ್ರುವ ಸರ್ಜಾ ಹಾಗೂ ಮೇಘನಾ ಅವರು ಒಟ್ಟಿಗೆ ಸಿನಿಮಾದಲ್ಲಿ ನಟಿಸಲಿದ್ದಾರಂತೆ. ಆ ಸಿನಿಮಾದಲ್ಲೂ ಕೂಡ ಅತ್ತಿಗೆ ಮೈದುನರಾಗಿ ಕಾಣಿಸಿಕೊಳ್ಳುತ್ತಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈ ವಿಷಯ ಕೇಳಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ನಿಮಗೂ ಸಹ ಇಬ್ಬರನ್ನ ಒಟ್ಟಿಗೆ ನೋಡಲು ಇಷ್ಟನ? ಕಾಮೆಂಟ್ ಮಾಡಿ ತಿಳಿಸಿ.